Hi hello friends, very good morning, welcome to our channel. ಇವತ್ತಿನ ವಿಡಿಯೋದಲ್ಲಿ ಮಾರ್ನಿಂಗೇ ಬೇಗ ಎದ್ದು ಮಗನಿಗೆ ಪಡ್ಡು ಮತ್ತು ದೋಸೆ ಮತ್ತು ಸ್ನ್ಯಾಕ್ಸ್ ಆಗಿ ಸೌತೆಕಾಯಿ ಎಲ್ಲ ಹಾಕಿ ಬಾಕ್ಸ್ ಪ್ಯಾಕ್ ಮಾಡಿ ಕೊಟ್ಟಿದ್ದಾಯಿತು. ಫ್ರಿಜ್ಜಲ್ಲಿ ಇಟ್ಟು ತೋರಿಸ್ತಾ ಇದ್ದೆ ನಿಮಗೆ ನಾನು. ಅದಾದಮೇಲೆ ಒಳಗಡೆ ಬಂದೆ, ನಮ್ಮ ಅತ್ತೆಯವ್ರೇನೋ ಮಾಡ್ತಿದ್ದಾರೆ.
ಗೊತ್ತಾಯ್ತಾ ಯಾವುದು ಅಂತ? ಅದಕ್ಕೆ ಹಾಕ್ಬಿಡ್ತೀರಾ ಅಂದ್ರಲ್ಲ, ಹ್ಞೂ ಅದೇನೆ. ಎದ್ದಿದ್ದು ಬೆಳಗ್ಗೆನೇ ಬೇಗ ಎದ್ದು ನನ್ನ ಮಗನಿಗೆ ತಿಂಡಿ ಮಾಡಿ ಅವ್ನು ಕಳಿಸಿ, ರಾತ್ರಿನೇ ದೋಸೆಗೆ ಪ್ಲಸ್ ಪಡ್ಡು ಮತ್ತು ದೋಸೆ ಎರಡೂ ಆಗೋ ಥರ ಮಾಡಿದ್ದೆ. ಎರಡು ಬಾಕ್ಸ್ ಹಾಕಬೇಕು, ಅದೆರಡು ಹಾಕಿ ಚಟ್ನಿ ಮಾಡಿ ಕಾಯಿ ಚಟ್ನಿ ಕಳಿಸ್ಕೊಟ್ಟಿದ್ದೀನಿ ಸ್ಕೂಲ್ಗೆ. Second day of school Nihal ಇವತ್ತು. ಇನ್ನೇನು ಸೋಮವಾರದಿಂದ ದನಿಗೂ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಇವತ್ತು ತಣ್ಣೀರು ಶಾಸ್ತ್ರ ಅಂತಂದರೆ ಮೂರು ತಿಂಗ್ಳಿಗೆ ಬಿದ್ದಿದೆ, ಎರಡು ಕಂಪ್ಲೀಟಾಗಿ. ಸೊ ಅದಕ್ಕೆ ತಣ್ಣೀರು ಶಾಸ್ತ್ರ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಅದಕ್ಕೆ ಇವಾಗ ಸ್ನಾನ ಕೊಟ್ಟೆ. ಸ್ನಾನ ಮುಗಿಸ್ಕೊಂಬಂದು ಪೂಜೆ ಮಾಡಿ ಆಮೇಲೆ ಇನ್ನೂ ಏನು ನಾನು ಮಾತ್ರೆ ಒಂದು ತೊಗೊಂಡಿದ್ದೀನಿ ಅಷ್ಟೇನೆ. ಟಿಫನ್ನು ಕಾಫಿ ಆ ಥರ ಎಲ್ಲ ಏನೂ ತೊಗೊಂಡಿಲ್ಲ. ಇವಾಗ ನೆಕ್ಸ್ಟು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ನೋದು. ನನ್ನ ಮಗ ಆವಾಗಲೇ ತೊಟ್ಲಲ್ಲಿ ಆಡ್ತಿದ್ದೆ, ಎದ್ದುಬಿಟ್ಟ ಬೆಳಗ್ಗೆನೆ ಆಡ್ತಾವನೆ ತೊಟ್ಲಲ್ಲಿ. ಅಷ್ಟೇ, ಸ್ನಾನ ಪೂಜೆ ಮಾಡ್ಬೇಕಾದ್ರೆ ಸಿಗ್ತೀನಿ.
ಓಕೆ, ನೋಡ್ತಾ ಇದ್ದೀರಲ್ಲ, ಇದು ಸಿಂಪಲಾಗಿ ತಣ್ಣೀರು ಮುಟ್ಟುವಂಥ ಶಾಸ್ತ್ರ. ಆದರೆ ತಣ್ಣೀರು ಶಾಸ್ತ್ರ ಮಾಡಿರ್ತೀವಿ ಅಂತ ಅದರಲ್ಲೇ ತಣ್ಣೀರೇ ಮುಟ್ಕೊಂಡಿರೋದಲ್ಲ, ಏನೊಂದಕ್ಕೂ ತಣ್ಣೀರು ಯೂಸ್ ಮಾಡೋದಲ್ಲ. ಈಗ ವಾಯ್ಸ್ ಓವರ್ ಕೊಡೋಣ ಅಂತ ಬಂದೆ, ನನ್ನ ಮಗ ಅಷ್ಟೊತ್ತಿಗೆ ಎದ್ಬಿಟ್ಟ, ಹಾಗೆ ಸೈಲೆಂಟ್ ಆದ. ನೆಕ್ಸ್ಟು ತಣ್ಣೀರು ಅಲ್ಲಿ ಎಲ್ಲ ಪೂಜೆ, ನೀರು ಎಲ್ಲ ಪೂಜೆ ಮಾಡಿ ಒಂದು ಗ್ಲಾಸ್ ತಣ್ಣೀರು ಕುಡಿಯೋದು. ಒಂದು ಗ್ಲಾಸ್ ಅಂದರೆ ಚಿಕ್ಕದು ಒಂದು ಕಾಫಿ ಗ್ಲಾಸಲ್ಲಿ ಕುಡ್ದಿದ್ದಾದಮೇಲೆ ಅಕಸ್ಮಾತ್ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಮುಟ್ಟಿಗೇನೋ ತಪ್ಪಾಗಿದ್ದರೆ ಕ್ಷಮಿಸು ತಾಯಿ ಅಂತ ಗಂಗಾ ತಾಯಿ ಕೇಳಿಕೊಂಡು ನಮಸ್ಕಾರ ಮಾಡ್ಕೊಂಡು ಬರ್ತೀನಿ.
ನೀನು ಇರುವ ಧೈರ್ಯವೇ ಅಲ್ಲ ಅಂದರು ಮುಂದಿಗೋನು ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ ಅಪ್ಪ, I love you ಅಪ್ಪ.
ಓಕೆ, ಕೇಳಿಸ್ಕೊಂಡ್ರಲ್ಲ, ನನ್ನ ಮಗಳು ನನಗೆ ಗೊತ್ತೇ ಇಲ್ಲ ಇದು ಯಾವಾಗಲೂ ಹಾಡು ಹೇಳಿದ್ದಾಳೆ, ಅದನ್ನು ಕೂಡ ನಿಮ್ಗೆ ಹಾಕಿದ್ದೀನಿ ಕ್ಲಿಪ್ಪಿಂಗು. ಬೆಳಗ್ಗೆ ಎದ್ದು ಮಾರ್ನಿಂಗ್ ರೊಟೀನ್ ನನ್ನ ಹಾಸಿಗೆ ಎತ್ತೋದು, ಸಾರಿ ಹಾಸಿಗೆ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ ಸೋಫಾ ಕವರ್ ಹಾಸಿ ಕೊಟ್ಟರೆ ನಮ್ಮ ಅತ್ತೆಯವ್ರು ಕಸ ಗುಡಿಸ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಅದೇನೋ ಕ್ಲೀನಿಂಗ್ ಕೆಲಸ ಹಿಡ್ದಿದ್ದಾರೆ ನಮ್ಮ ಅತ್ತೆಯವ್ರು, ಏನು ನೋಡೋಣ ಬನ್ನಿ.
ಓಕೆ, ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿದ್ಮೇಲೆ ಮುಖ ತೊಳ್ಕೊಂಡು ಫ್ರೆಶ್ ಆದೆ. ಈ ನಡುವೆ ಮನೇಲೇ ಇರೋದಕ್ಕೆ ಸ್ವಲ್ಪ ವೈಟಾಗಿ ಕಾಣ್ತಾ ಇದ್ದೀನಿ. ಪೂಜೆ ಮುಗೀತು. ಮನೆ ದೇವ್ರ ಮನೆ ನೋಡಿ ಇದೇ ಥರ ಸಿಂಪಲ್ ಆಗಿದೆ. ಅದಾದಮೇಲೆ ಕಾಫಿ ಮತ್ತು ಬನ್ನು, ಒಂದು ಬನ್ ಪೀಸ್ ಬನ್ನು, ಒಂದು ಪೀಸ್ ರಸ್ಕ್ ಜೊತೆ ನನ್ನ ಮಗನ ತೀಟೆ ಮಾಡಿಕೊಂಡು ನಾನು ನನ್ನ ಮಗ ತಿಂತಾ ಇರೋದು.
ನಿಮಗೆ ಸ್ಕೂಲ್ ಇಲ್ವಲ್ಲ, ನಿಮ್ಗೆ ಬೇಜಾರಾಗ್ತೈತಾ? ಇದೇನಿದು ಇದೇನಿದು ಏನಿದು? ಯಾರೆಲ್ಲ ಎತ್ತಿದ್ದು? ಐನಲ್ಲೋ ನಿನ್ ಬಾಯಿಗಿರೋದು ನುಂಗು ಫಸ್ಟ್, ನೀರು ಕುಡಿ.
ಓಕೆ, ನೋಡ್ತಾ ಇದ್ದೀರಲ್ಲ, ಇದೇ ನನಗೆ ಬೇಳೆ ಕಟ್ಟು ಸಾರು ಪ್ಲಸ್ ಈ ಕಡೆ ಸ್ವಲ್ಪ ಅನ್ನಕ್ಕೆ ಹಾಲೋಣ ತಿಂತೀನಿ. ಇವಾಗ ಬಾಣಂತನದಲ್ಲಿ ಇದೇ ರೈಸ್ ಕೊಡೋದು, ಇದೇ ಬೇಳೆ ಸಾರೇ ಕೊಡೋದು ನಮಗೆ ಯಾವಾಗ್ಲೂ. ಅದಾದಮೇಲೆ ಕೆಲಸ ಮುಗೀತು. ಇದು ನೆಕ್ಸ್ಟ್ ಡೇ ನಾನು ಪಾಪುಗೆ ನೈಲ್ ಕಟ್ ಮಾಡೋಣ ಅಂಥೇಳಿ, ಯಾವಾಗಲೂ ಮಿಟನ್ಸೇ ಹಾಕಿದರೆ ಪಾಪ ಅವ್ರಿಗೂ ಕೈ ಗಾಳಿ ಆಡೋದೆಲ್ಲ ಆಗಬೇಕಲ್ವ, ಸೊ ಅದಕ್ಕೋಸ್ಕರ ಮಿಟನ್ಸ್ ತೆಗೆದು ನೈಲೆಲ್ಲ ಕಟ್ ಮಾಡಿದೆ. ನೀಟಾಗಿ ಪಾಪ ಒಂಚೂರು ಒಳ್ಳೆಲ್ಲ ಹಂಗೆ ಕಟ್ ಮಾಡಿಸ್ಕೊಂಡ್ರು
ಬಾಯ್
ಹ್ಮ್, ಬೇಗ
ಪಾಪ.
ಬಾಯ್ ಧನಿಕಾ.
ಬರ್ತೀನಿ. ಹ್ಮ್.
ಇವತ್ತೇನು ಹೇಳ್ಕೊಟ್ರು ಅಂತ ಹೇಳ್ಬೇಕು. ತಿರ್ಗಿ ಈ ಕಡೆ ಬಾಯ್.
ಬಾಯ್. ಅಮ್ಮ, ಆ, ನೀವು ಬೇಗ ಕರ್ಕೊಂಡ್ ಬನ್ನಿ.
ಅಪ್ಪನೇ ಬರ್ತಾನೆ ನಡಿ.
ಅಮ್ಮ, ನಿಮ್ಮ ಹೆಸರು ಹಾಕ್ಬಾರ್ದಿತ್ತು, ಹಿಂಗೆ ಗ್ರೌಂಡ್ ಹೋಗೋದು ಅದು ಹಂಗೆ ಹೋಗ್ತಾ ಇತ್ತು.
ನೆಕ್ಸ್ಟ್ ಮನೆ ಕಟ್ಸ್ದಾಗ ಹಾಕ್ಸನ್.
ನಾಯಿ ನಾಯಿ.
ನಿಧಾನಕ್ಕೆ ಬಾ, ನಿಧಾನಕ್ಕೆ.
ಏ, ಹಿಂದೆ ಅವ್ನು, ಹಿಂದೆ ಅವ್ನು.
ಮ ಗೇಟ್ ತೆಗ್ದಿರ್ಬೇಕಾ?
ಅದಕ್ಕೆ ಇನ್ನೂ ಸ್ವಲ್ಪ ಹಾಕೊಂಡು ಬೇಗ ತಮ್ಮ.
ಅದಕ್ಕೆ ತಮ್ಮ ಮುಚ್ಚಿಲ್ಲ.
ಓಕೆ, ನೋಡ್ತಾ ಇದ್ದೀರಲ್ಲ, ಈಗ ಜಸ್ಟ್ ಎಲ್ಲ ರೆಡಿಯಾಗಿ ಹೊರಟರು. ಅವ್ರು ಕೂಡ ಶಾಪ್ಗೆ ಹೋಗ್ತಾರೆ, ಹಿಂಗೆ ಮಕ್ಳು ಕೂಡ ಸ್ಕೂಲ್ಗೆ ಹೋಗ್ತಾರೆ. ಬರೋದು ನನ್ನ ಮಗ ನಾಲ್ಕು ಗಂಟೆ, ನನ್ನ ಮಗಳು ಟೂ ತರ್ಟಿಗೆಲ್ಲ ಬರ್ತಾರೆ. ಅದು ಆಮೇಲೆ ನಮಗೆ ನೆಕ್ಸ್ಟ್ ದಿನ ಸ್ಟಾರ್ಟ್. ಅಲ್ಲಿವರೆಗೂ ನಮಗೆ ಸಣ್ಣ ಪುಟ್ಟ ಬೆಳಗ್ಗೆ ತಿಂದಿರೋ ಪಾತ್ರೆ, ಮನೆ ಕೆಲಸ, ಏನೋ ಸಣ್ಣ ಪುಟ್ಟ ಇರ್ತಾವಲ್ಲ, ಬಟ್ಟೆ ಒಗೆಯೋದಿದ್ರೆ ಮಿಷಿನ್ಗೆ ಹಾಕೋದು, ಈ ಥರ ಎಲ್ಲ ಕೆಲಸಗಳಿರ್ತವೆ. ಅವೆಲ್ಲ ಮುಗಿಸ್ಕೊಂಡು ರೆಸ್ಟ್ ತಗೊಳೋಣ ಅನ್ನೋಷ್ಟೊತ್ತಿಗೆ ಮಕ್ಕಳು ಬರ್ತಾರೆ. ಅಷ್ಟೊತ್ತಿಗೆ ಹೋಮ್ವರ್ಕ್ ಮಾಡಿಸು, ಓದಿಸು, ಇದೇ ಆಗೋಗ್ಬಿಡುತ್ತೆ ಫುಲ್ಲು ಕೆಲಸ.
ಓಕೆ, ಬಾಯ್ ಅಂತೇಳಿ ಎಲ್ಲ ಹೊರಡ್ತಾ ಇದ್ದಾರೆ ಮಕ್ಕಳೆಲ್ಲ. ನೀವು ನನ್ನ ವಿಡಿಯೋ ನೋಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅಲ್ಲಿ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕೋದು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಒಂಚೂರು ಒಂದು ಲೈಕ್ ಮಾಡಿ. ಓಕೆ, ಈಗೆಲ್ಲ ಹೊರಟ್ರು ಅಂತೇಳಿ ಒಳಗೆ ಬರ್ತಿದ್ದಂಗೆ ನಮ್ಮ ಅತ್ತೆಯವರು ಆಚೆ ಕಡೆ ಇರೋ ನೀರು ಗಿಡಕ್ಕೆಲ್ಲ ನೀರು ಹಾಕಿಲ್ಲ ಅಂತೇಳಿ ನೀರು ತಂದುಕೊಡು ನಾನು ಹಾಕ್ತೀನಿ ಅಂತ ಹೇಳಿದ್ರು. ಸರಿ ಅಂತೇಳಿ ಅವ್ರಿಗೆ ತಂಬಿ ತಂದಿಕ್ಕಿರೋ ಅರ್ಧ ಬಕೆಟಲ್ಲಿ ನೀರು ತಂದು ಹಾಕ್ಕೊಟ್ಟೆ. ಅವರು ಕೂಡ ಹಾಕೋಕೆ ಬರ್ತಾರೆ. ನೆಕ್ಸ್ಟು ಇದು ಯಾವ್ಯಾವ ಗಿಡ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಪರಂಗಿ ಗಿಡ, ಬೀನ್ಸ್ ಗಿಡ ಎಲ್ಲ ಹಾಕ್ಬಿಟ್ಟಿದ್ದಾರೆ. ನಾನಿದು ಮಳ್ಳೆ ಗಿಡ ನಮ್ಮೂರು ಸಂತೇಲಿ ತಗೊಂಬಂದೆ. ಐವತ್ತು ರೂಪಾಯಿ ಸಿಕ್ಸ್ಟಿ ಹೇಳಿದ್ರು, ನಾನು ಫಿಫ್ಟಿ ರುಪೀಸ್ ಕೊಟ್ಟು ತಂದಿದ್ದೆ. ಈಗೆಲ್ಲ ಅದು ಮೊಗ್ಗಿಗೆ ಬರೋದು ಸ್ಟಾರ್ಟ್ ಆಗ್ತಾಯಿದೆ. ಆಲ್ರೆಡಿ ಒಂದು ನಾಲ್ಕೈದು ಹೂವು ಬಿಡ್ತಾ ಇದೆ. ನಾನು ಹೂವು ಬಿಟ್ಟಾಗ ನೆಕ್ಸ್ಟ್ ಯಾವಾಗಾದರೂ ಒಂದು ವಿಡಿಯೋ ಕ್ಲಿಪ್ ತೋರಿಸ್ತೀನಿ ನಿಮಗೆ. ಇದು ಜೇಡ್ ಪ್ಲ್ಯಾಂಟು. ಈ ಪ್ಲ್ಯಾಂಟು ಆಲ್ರೆಡಿ ನನ್ನ ಮಗಳು ಒಂದು ವರ್ಷ ಇದ್ದಾಗ ತಂದಿದ್ದು. ಆಲ್ರೆಡಿ ಇವಾಗ ಅವಳಿಗೆ ಫೈವ್ ಕಂಪ್ಲೀಟ್ ಆಗ್ತಾಯಿದೆ. ಅಷ್ಟು ವರ್ಷದಿಂದ ಇಷ್ಟು ಬೆಳೆಸಿದ್ದೀನಿ, ಆ ಗಿಡನ ಕಾಪಾಡ್ಕೊಂಡು ಬಂದಿದ್ದೀನಿ. ಇದು ಟೊಮೆಟೊ ಗಿಡ. ಸುಮ್ಮನೆ ನೀರು ನೀರು ಅಡುಗೆ ಮನೆ ಕಿಚನ್ ವಾಟರ್ ಇರುತ್ತಲ್ಲ, ಆವಾಗ ನೀರು ಚೆಲ್ಲಿದಾಗ ಬಂದಿರುವಂಥ ಟೊಮೆಟೊ ಗಿಡ ಅದು. ನೋಡಿ ಅಷ್ಟು ದಪ್ಪ ಕಾಯವಲ್ಲಿ ನಾಲ್ಕನೇದಿದು. ಇದು ಜೆ ಪಿ ಆಸ್ಪತ್ರೆಯಲ್ಲಿ ವೇಸ್ಟ್ ಆಗಿತ್ತು ಆ ಗಿಡ. ನಾನು ಸುಮ್ಮನೆ ತಂದು ಹಾಕ್ದೆ, ನೋಡಿದ್ರೆ ಬಂದ್ಬಿಟ್ಟಿದೆ. ಓಕೆ, ಈಗ ನಮ್ಮ ಅತ್ತೆಯವ್ರ ಪಾಪ ಅವ್ರ ಕೈಲಿ ಆಗಲ್ಲ, ಆದರೂ ಎತ್ಕೊಂಬಂದು. ಗಿಡಗಳು ಬೆಳೆಸೋದು ಅಂದರೆ ತುಂಬ ಇಷ್ಟ ಅವ್ರಿಗೂ ಸ್ವಲ್ಪ ನನ್ನ ಥರನೇ. ಸರಿ ಅಂತೇಳಿ ಯಾವ್ದ್ಯಾವುದೋ ಎಲ್ಲ ಗಿಡಗಳೆಲ್ಲ ಬಂದಿದೆ. ಅದಾದಮೇಲೆ ಒಳಗಡೆ ಬಂದು ನಿಮಗೆ ಏನು ಮಾಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಮೆಂತ್ಯ ಭಾತ್ ಮಾಡಿದ್ದೆ ಟಿಫನ್. ನನ್ನ ಮಗಳು ಫಸ್ಟೇ ಇವತ್ತು ಸ್ಕೂಲ್ಗೆ ಹೋಗಿದ್ದು, ಅದಕ್ಕೋಸ್ಕರ ಅವಳಿಗೆ ಫಸ್ಟೇ ಮೆಂತ್ಯ ಭಾತ್ ಮಾಡಿದ್ದೆ. ಮೆಂತ್ಯ ಭಾತು ಪ್ಲಸ್ ಸೌತೆಕಾಯಿ, ಒಂಚೂರು ಕ್ಯಾರೆಟು ಎಲ್ಲ ಹಾಕಿ ಬಾಕ್ಸ್ಗೆ ಕೊಟ್ಟಿದ್ದೆ ಅವ್ರಿಗೆ, ಮಕ್ಳಿಗಿಬ್ರಿಗೂ. ಇದು ನಮ್ಮ ಹಸುದೇನೆ ಹಾಲು. ಒಂದಿನ ಕೂಡ ಮಿಸ್ ಮಾಡ್ದಂಗೆ ಕೆನೆ ತೆಗಿತಾ ಇದ್ದೀನಿ ನೋಡಿ, ಆಲ್ರೆಡಿ ಇಷ್ಟ ಆಗಿದೆ. ನೆಕ್ಸ್ಟು ಬೆಣ್ಣೆ ಮಾಡಿ ತುಪ್ಪ ತೆಗೆದು ತೋರಿಸ್ತೀನಿ. ಓಕೆ, ನಾಳೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ. Take care, tata, bye.